ಹಾಯ್, ನಮಸ್ಕಾರ ಮಿತ್ರರೇ, ವರ್ಲ್ಡ್ ಪೊಲಿಟಿಕಲ್ ನ್ಯೂಸ್ಗೆ ಸುಸ್ವಾಗತ. ದುಬೈನಲ್ಲಿ ನವೆಂಬರ್ 17ರಿಂದ ನವೆಂಬರ್ 21ರವರೆಗೆ ನಡೆಯುವ ಏರ್ ಶೋದಲ್ಲಿ ಭಾರತೀಯ ಯುದ್ಧ ವಿಮಾನವಾದ ತೇಜಸ್ ಕೂಡ ಭಾಗವಹಿಸಿತ್ತು. ಕೊನೆಯ ದಿನದ ಏರ್ ಶೋದಲ್ಲಿ ಭಾರತೀಯ ಯುದ್ಧ ವಿಮಾನವಾದ ತೇಜಸ್ ಮಾರ್ಕ್ 1 ಯುದ್ಧ ವಿಮಾನ ಪತನಗೊಂಡಿದೆ. ಹಿಂದೆ 2024ರಲ್ಲಿಯೂ ಸಹ ಒಂದು ತೇಜಸ್ ಯುದ್ಧ ವಿಮಾನ ಪತನಗೊಂಡಿತ್ತು. ಯುದ್ಧ ವಿಮಾನಗಳು ಪತನಗೊಳ್ಳುವುದು ಸಹಜ. ಆದರೆ ಅಮೆರಿಕದಂತಹ ವರ್ಲ್ಡ್ ಕ್ಲಾಸ್ ಫೈಟರ್ ಜೆಟ್ ಆದ F-35 ಕೂಡ ಪತನಗೊಂಡಿದೆ. ಆದರೆ ಅದು 10 ಲಕ್ಷಕ್ಕಿಂತ ಹೆಚ್ಚಿನ ಕಾಲ ಆಕಾಶದಲ್ಲಿ ಹಾರಾಡಿದೆ. ಆದರೆ ನಮ್ಮ ತೇಜಸ್ 4000ರಿಂದ 6000 ಗಂಟೆಗಳ ಮಾತ್ರ ಹಾರಾಡಿದೆ. ಈ ಕ್ರ್ಯಾಶದಿಂದ ನೆಗೆಟಿವ್ ಪರಿಣಾಮ ಬೀರಬಹುದು. ಬ್ರೆಜಿಲು ಮುಂತಾದ ದೇಶಗಳು ಆಸಕ್ತಿ ತೋರಿಸಿದ ಸಂದರ್ಭದಲ್ಲಿ ಈ ರೀತಿಯಾಗಿದೆ. ಭಾರತ ಇದರ ಬಗ್ಗೆ ವಿಚಾರಣೆ ನಡೆಸುತ್ತಿದೆ. ಹಾಗೆಯೇ ಅಂಬಾನಿ ಒಡೆತನದಲ್ಲಿರುವ ರಿಲಯನ್ಸ್ ಆಯಿಲ್ ರಿಫೈನರಿ ರಷ್ಯಾದಿಂದ ತೈಲ ಆಮದನ್ನು ನಿಲ್ಲಿಸಿದೆ. ಶೇಕಡಾ 46ರಿಂದ 50ರಷ್ಟು ಇದೊಂದೇ ಆಮದು ಮಾಡಿಕೊಳ್ಳಲಾಗುತ್ತಿತ್ತು. ಸರ್ಕಾರಿ ಒಡೆತನದ ಕಂಪನಿಗಳು ತೈಲವನ್ನು ಆಮದು ಮಾಡಿಕೊಳ್ಳುವುದು ಮುಂದುವರಿಸಿವೆ. ರಷ್ಯಾ ತನ್ನ ಸುಖೋಯ್ ಯುದ್ಧ ವಿಮಾನವಾದ Su-57 ಮತ್ತೆ ಭಾರತದ ಮುಂದೆ ಆಫರ್ ಇಟ್ಟಿದೆ. ಸೋರ್ಸ್ಗಳು ಕೊಡುತ್ತೇವೆ, ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡುತ್ತೇವೆ ಎಂದು ಹೇಳಿದೆ. ರಷ್ಯಾ ಅಧ್ಯಕ್ಷ ಪುಟಿನ್ ಅವರು ಭೇಟಿ ನೀಡಿದ ನಂತರ ಏನಾಗುತ್ತದೆ ಎಂದು ಕಾದು ನೋಡೋಣ. ಮತ್ತೊಬ್ಬ ಮಿತ್ರನಾದ ಇಸ್ರೇಲ್ ಕೂಡ ಮುಕ್ತ ವ್ಯಾಪಾರಕ್ಕೆ ಸಹಿ ಹಾಕಿದೆ. ಇದರಿಂದ ಭಾರತಕ್ಕೂ ಮತ್ತು ಇಸ್ರೇಲ್ಗೂ ಎರಡಕ್ಕೂ ಲಾಭ ಇದೆ.